ಅಪ್ಪ ಬಾ ಅಂದ್ರಿಲ್ಲ ಎದಕ್ಕೆ?
ರೇಣುವನ್ ಬಗ್ಗೆ ಮಾತಾಡೋದಿತ್ತು, ಅದಕ್ಕೆ ಮೊದ್ಲೇಕ ನಮ್ಮ ಅಭಿಪ್ರಾಯನ ನಿಮ್ಮ ಮುಂದೆ ಹೇಳಿದ್ರಾತಂತ. ನಿಮ್ಮವ್ವ ನಾನು ಒಂದು ನಿರ್ಧಾರಕ್ಕೆ ಬಂದೀವಿ, ಅದಕ್ಕೆ ಅದನ್ನ ಮೊದ್ಲೇಕ ನಿಮ್ಮ ಮುಂದೆ ಹೇಳಿದ್ರಾತು, ಹಿಂದೆಗಡೆ ಮನೆಯವ್ರ ಮುಂದೆ ಹೇಳಿದ್ರಾತು ಅಂತ.
ರೇಣವನ್ ಬಗ್ಗೆ ನಾನಾ ಮಾತಾಡ್ಬೇಕು, ನಿಮ್ನೆಲ್ಲರನ್ನೂ ಸೇರಿಸ್ಬೇಕು ಅನ್ಕೊಂಡೆ. ಅಷ್ಟರೊಳಗೆ ನೀವು ಕರೆದ್ರೇನ್ರಿಪ್ಪ? ನಾನಾ ಅನ್ಬೇಕಂತ ಮಾಡಿದ್ದೆ. ರೇಣವ್ಗ ನನ್ನ ಪಾಲಿನ ಆಸ್ತಿ ಒಳಗೆ ಈಗ ಶ್ರೀಕಾಂತನ್ಗ ಒಂದು ಪಾಲು, ರೇಣವ್ಗ ಒಂದು ಪಾಲು ಮಾಡಿ ಕೊಡ್ಬೇಕಂತ ಮಾಡೀನಿ. ಅದನ್ನ ನಿಮ್ಮ ಮುಂದೆ ಹೇಳ್ಬೇಕಂತ ಮಾಡಿದ್ದೆ ನಾನು. ಏ ಅದ್ಯಾಕಾಗಿತ್ತು? ಮನಿ ಮಗಳಕಿ ಇಷ್ಟು ದಿನ ನಮ್ಮ ಮನ್ಯಾಗ ಇದು ಭೇದ ಭಾವ ಬಂದೇ ಇಲ್ಲ, ಅದ್ಯಾಕಾಗತ್ತ ಹಂಗತಿ? ಹಾಂ, ಈಗ ಎಲ್ಲಾರು ಕೂಡ ಇದನ್ನ ಮಾಡೋದು ಹಂಗೆಲ್ಲ ಬರಂಗಿಲ್ಲ ಅದು. ಶ್ರೀಕಾಂತದ ಒಬ್ಬ ಒಂದೇ, ಅದಕ್ಕೆ ನನ್ನ ಪಾಲಿಂದ್ರಾಗೂ ನಾನು ಕೊಡವನ ನನ್ನ ಮಗಳಿಗೆ. ಬ್ಯಾಡೇನ, ಅವೆಲ್ಲ ಸರಿ ಅನ್ಸಂಗಿಲ್ಲ, ಬ್ಯಾಡೇನ. ಶ್ರೀಕಾಂತ್ಗೆ ಒಂದು ಪಾಲು, ಆಕೆಗೆ ಒಂದು ಪಾಲು ಮಾಡಿಕೊಟ್ಬಿಡ್ತೀನಿ. ಇಬ್ರು ಒಂದ ಅಂತ ಅನ್ಕೊಂಡು ಇವತ್ತೇನಿಲ್ಲ ಬೇರೆ ಮಾತಾಡಕತ್ತಿ ಅಂದ್ರ ಇಷ್ಟಾನ ನಮ್ಮ ಬಗ್ಗೆ ನೀ ಇಟ್ಕೊಂಡಿದ್ದ? ಹಂಗೆಲ್ಲನ, ನಿಂದು ನೌಕರಿ ಇಲ್ಲ, ನಂದು ನೌಕರಿ ಐತಿ. ಆ ನನ್ನ ಮಗಂದು ಈಗ ದೊಡ್ಡ ನೌಕರಿ ಐತಿ. ಅಷ್ಟು ಅಂಥದ್ರಾಗ ಈಗ ಬ್ಯಾಡನ, ನಿಂದು ಸಾಗಡ ದೊಡ್ಡದೈತಿ, ಬ್ಯಾಡನ. ನಾನು ಇದ್ರಾಗ ನಂದ್ರಾಗನ ನನ್ನ ಬರೋದ್ರಾಗನ ನಾ ಒಂದು ಸ್ವಲ್ಪ ಕೊಡ್ತೀನಿ. ಅಲ್ಲ, ನನ್ನ ಮಕ್ಳು ಬೇರೆ ನಿನ್ನ ಮಕ್ಳು ಬೇರೆ ಅಂತಂದಿಲ್ಲ, ಈಗೇನು ಬೇರೆ ಅಂತ ಮಾತಾಡಕತ್ತಿಲ್ಲ ನೀನು?
ಏ ತಡ್ರಿ ಅಪ್ಪ, ಇಬ್ರು ಅಣ್ಣ ತಮ್ಮ ಜಗಳ ಮಾಡಬೇಡ್ರಿ. ನಮ್ದು ಏನ್ ನಿರ್ಧಾರ ಮಾಡಿವಿ ಅಂತೇಳಿ ಅನ್ನೋದ್ರ ಕೇಳಿಸ್ಕೊರಿ ಅಂದಿಟ್ಟೆ.
ನೋಡಪ್ಪ, ಈಗ ಹೊಲ ಕೊಡೋದು ಬೇಡ. ಹಾ, ಆಕೇನ ಹೊಲದಾಗ ಹೋಗಿ ನಿಂತು ಉತ್ತು ಬಿತ್ತಿ ಬೆಳೆದು ಆ ಮಾಡುವಕೆಲ್ಲ. ಅದಕ್ಕ ನಾ ಏನಂತೀನಂದ್ರ, ಆಕಿ ಗಂಡನ ಮನಿದು ಹೊಲ ಬರ್ತತಿ. ಆ ಅದಕ್ಕ ನಾ ಏನಂತೀನಂದ್ರ, ನಮ್ಮ ಮನಿ ಮಗಳು ಈಗ ಸಣ್ಣ ವಯಸ್ಸಿನ್ಯಾಗ ಆಕಿ ಗಂಡನ್ ಕಳ್ಕೊಂಡಾಳ. ಅದಕ್ಕೆ ಆಕಿ ಜೀವನಾಧಾರವಾಗಿ ಇರ್ಲಿ ಅಂತೇಳಿ ಒಂದ್ ಹತ್ತು ಲಕ್ಷ ರೂಪಾಯಿ ನಮ್ಮ ಮನಿ ವತಿಯಿಂದ ನಮ್ಮ ರೇಣುಗ ಇಡ್ಬೇಕಂತ ಹೇಳಿ ಮಾಡೈತಿ. ಈಗ ಆ ಮೊದ್ಲೇಕ ನಿಮ್ ಮುಂದೆ ಹೇಳಿದ್ರಾತು, ಹಿಂದೆಗಡೆ ಮನೆಯವ್ರನ್ನೆಲ್ಲ ಕರೆಸಿ ಹೇಳಿದ್ರಾತು ಅಂತ ನನ್ನ ವಿಚಾರ. ನಿಮಗೇನ್ ಅನಸ್ತತಿ?
ಅಲ್ಲಪ್ಪ, ಇದು ಬ್ಯಾಡ ಅಂತ ಅನಿಸ್ತತಿ. ನಮ್ಮ ಕಷ್ಟ ನಮ್ಗೆ ಅಲ್ಲ, ಮತ್ತು ಅಷ್ಟ್ರ ಮ್ಯಾಗ ಯಾಕೆ ಹೇರ್ತೀರಿ?
ನೋಡಪ್ಪ, ಇಲ್ಲಿವರೆಗೂ ನೀವಿಬ್ರು ಅಣ್ಣ ತಮ್ಮ ಒಂದ ಅಂತೇಳಿ ಬಂದಿರಿ, ಈಗ ಯಾಕೆ ಬೇರೆ ಬೇರೆ ಅಂತಿ? ಹಾ, ನೀನೇನು ನೋಡ್ಕೊಂಡು ಹೋಗಿಲ್ಲ? ನೀನು ಕಷ್ಟ ಕಾಲದಾಗ ಅವ ನೋಡ್ಕೊಂಡು ಹೋಗ್ಯಾನ, ಅವನ ಕಷ್ಟ ಕಾಲದಾಗ ನೀನು ನೋಡ್ಕೊಂಡು ಹೋಗಿ. ಈಗ ಯಾಕೆ ಬೇರೆ ಬೇರೆ ಮಾತಾಡ್ತೀರಿ? ಈಗ ನಿಮ್ಮಪ್ಪ ನಾನು ನಿರ್ಧಾರ ತಗೊಂಡಿದ್ದು ಬರೋಬ್ಬರಿ ಐತಿ.
ನಾವಿಬ್ರು ನಿರ್ಧಾರ ತಗೊಂಡಿವಿ. ಈಗ ನಿಮ್ಮ ಅಭಿಪ್ರಾಯ ಹೇಳ್ರಿ. ಹಿಂದೆಗಡೆ ಶ್ರೀಕಾಂತನ ಅವ್ರನ್ನ ಕರೆಸಿ ನಾ ಮಾತಾಡ್ತೀನಿ.
ಓಹೋ, ಮುದುಕ ಮುದುಕಿ ಹಗುರ ಇಲ್ಲ ನೋಡು. ಹಾಂ, ಶ್ರೀಧರ್ ಏನು ಮಾಡುದು? ಹ್ಞೂ, ಶ್ರೀಧರ್ ಅಂತ ತಲೆ ಮ್ಯಾಗು ತಟ್ಟ ಹಾಕಿದ್ದಂಗೆ ಅದಾರ ಇವರು. ಯವ್ವ, ಮೊದ್ಲೇಕ್ ಶ್ರೀಧರ್ ಹೇಳ್ತೀನಿ ನಾನು, ಏನು ಕೊಡಕ್ಕೆ ಒಪ್ಕೊಳಕ್ಕೆ ಹೋಗ್ಬೇಡ ನೀ ಅಂತಿ. ಬೇಷದಾರ ಬಿಡು ಇವರು. ಈಗೇನು ಮಾತಾಡೋಂಗಿಲ್ಲ, ದೂಸರ ಮಾತು ಮಾತಾಡೋಂಗಿಲ್ಲ. ನಾನು ಏನಂತೀನಂದ್ರೆ, ಈಗ ನೋಡಪ್ಪ, ಶ್ರೀಧರ ಶ್ರೀಕಾಂತ ವಯಸ್ಸಿನೇರ ಅದಾರ, ದುಡಿತಾರ. ಈಗ ನಮಗಂಕರು ಈ ಹೊಲ ಫಲ ಮಾರಾಕ ಇಷ್ಟ ಇಲ್ಲ, ಮುಂದೆ ಮಕ್ಕಳು ಮರಿ ಮೊಮ್ಮಕ್ಕಳು ತಿಂತಾವು. ಅದಕ್ಕೆ ಶ್ರೀಕಾಂತ ಒಂದು ಎರಡೂವರೆ ಲಕ್ಷ ರೂಪಾಯಿ ಕೊಡಲಿ, ಶ್ರೀಧರ ಒಂದು ಎರಡೂವರೆ ಲಕ್ಷ ರೂಪಾಯಿ ಕೊಡಲಿ, ಮನಿ ವತಿಯಿಂದ ನಾವು ಒಟ್ಟು ಕೊಡ್ಬೇಕು ಅಂತ ವಿಚಾರ ಮಾಡೀವಿ. ನಿಮಗೇನು ಅನಿಸ್ತತೆಪ್ಪ?
ನೋಡು, ಇಷ್ಟು ದಿನ ನೀನು ನಂದು ಬೇರೆ ಎಲ್ಲ ನಿಂದು ಬೇರೆ ಎಲ್ಲ ಅಂತ ಮಾಡ್ಕೊಂಡು ಹೋಗಿ, ಆ, ಈಗ ಅದು ಬೇರೆ ಬೇರೆ ಅದು ಹೆಂಗ? ಮತ್ತೆ ನೀ ಏನ್ ಖರ್ಚು ನೋಡ್ಕೊಂಡು ಹೋಗಿಲ್ಲ ಮನಿದು? ಇಬ್ರು ಅಣ್ಣ ತಮ್ಮ ಸರಿ ಸಮ ಆಗಿ ನೋಡ್ಕೊಂಡು ಹೋಗಿರಿ.
ಏ ಬ್ಯಾಡ್ರಿಪ್ಪ, ಇದು ಸರಿ ಅನ್ಸಂಗಿಲ್ಲ ನನಗೆ, ಯಾಕೋ ಇದು ಸರಿ ಅನ್ಸಬಲ್ದು. ಈಗ ನನ್ನ ಮಗಳ ಕಷ್ಟನ ಎಲ್ಲಾರ ತಲೆ ಮ್ಯಾಗ ಹೇರಕ್ಕೆ ನನಗೆ ಇಷ್ಟ ಇಲ್ಲ. ನಂದು ನೌಕರಿ ಐತಿ, ನನ್ನ ಮಗನು ನೌಕರಿ ದೊಡ್ಡ ನೌಕರಿ ಮಾಡ್ತಾನ. ಅಂಥದ್ರಾಗ ಹೋಗಿ ಅಣ್ಣನ ತಲೆ ಮ್ಯಾಗ ಹಾಕಕ್ಕೆ ನನಗೆ ಇಷ್ಟ ಇಲ್ಲ. ಅವಂದು ಶ್ರೀಧರಂದ ದೊಡ್ಡ ನೌಕರಿ ಅಲ್ಲ. ಅಂಥದ್ರಾಗ ಈಗ ನಾವು ಅವಂಗ ಹೊರೆ ಹೇರೋದು ಸರಿ ಅನ್ಸಂಗಿಲ್ಲ. ಈ ನಂದು ರಿಟೈರ್ಮೆಂಟ್ ರೊಕ್ಕ ಬರ್ತೈತಿ, ಅದ್ರಾಗ ರೊಕ್ಕ ಇಡ್ತೀನಿ. ಮನಿ ವತಿಯಿಂದ ಅಂತ ಯಾವುದು ಬೇಡ. ಅದು ಹೆಂಗಾಗುತ್ತು? ಅಲ್ಲ, ನೀನು ರಶ್ಮಿಗೆ ಮಾಡಿ ಪಾರ ಒಂದು ಸಾಲಿಗೆ ಓದಕ್ಕೆ ರೊಕ್ಕ ಕೊಟ್ಟು, ಈಗ ರ ಈಕಿದು ಮತ್ತು ಆಕಿನ ದೊಡ್ಡ ಸಾಲಿಗೆ ಹಚ್ಬೇಕಂತ ಹೇಳಿ ಮತ್ತು ಆಕಿಗೂ ಚೈತ್ರಾಗೂ ಖರ್ಚು ಮಾಡಕತ್ತಿ. ಇಂಥದ್ರಾಗ ಎಲ್ಲಾರನ್ನೂ ನನ್ನ ಮಕ್ಳು ಅಂತ ಅನ್ಕೊಂಡು ಅನ್ಕೊಂಡು ಈಗ ಮತ್ತು ರೇಣು ಕಷ್ಟ ಬಂದ ಅಂದಾಗ ಮಾತ್ರ ನಮ್ಮನ್ನ ಬ್ಯಾರೆದವ್ರು ಅಂತ ಅನ್ಕೊಳಕತ್ತೀನ. ಅದು ಹೆಂಗಾಗತ್ತ? ಯಾ ಶ್ರೀಧರ್ ಕೊಡೋದದು ಬೇಡ. ಹಾಂ, ನಾನು ದುಡ್ದಾದ್ರೂ ಕೊಡ್ತೀನಿ. ನಮ್ಮ ಹುಡುಗಿ ಹೆಸರಲ್ಲಿ ರೊಕ್ಕ ಇಡಕ್ಯಪ್ಪ, ನಾನು ಐದು ಲಕ್ಷ ರೂಪಾಯಿ ಕೊಡ್ತೀನಿ ಆತ. ಯಾ ಶ್ರೀಧರ್ನು ಬೇಡ, ಯಾರು ಬೇಡ.
ಏ ಅದ್ ಹೆಂಗಾಗತ್ತ? ಬೇಡಪ್ಪ, ಎಲ್ಲಾರ್ಗೂ ಹೊರಿನ. ಅದಕ್ಕ ನೋಡಕ್ ಇದು ಒಂದ್ ಪರಿಸ್ಥಿತಿ ಹಿಂಗತಿ ಆಗೈತೆ ಅಂದ್ರೆ ನಾವು ತವ್ರ ಮನೆಯವ್ರು ಬಿಡಾಕ್ ಬರಂಗಿಲ್ಲ. ಸ್ವಲ್ಪ ಹಿಂದ ಮುಂದೆ ನೋಡ್ಕೊಂಡು ಹೋಗ್ಬೇಕಾಗತ್ತವ. ಕೆಲಸ ಒಂದಿಟ್ಟು ಇಡ್ಬೇಕಂತ ಐತಿ. ಅವರು ಮನಿ ಮಕ್ಳು ಅದಾರ, ಅವ್ರಿಗೂ ಜವಾಬ್ದಾರಿ ಅನ್ನೋದೈತಿ. ಅವರು ಒಂದಿಟ್ಟು ಕಲ್ಕೊಲಿ, ಅವ್ರಿಗೂ ಒಂದಿಟ್ಟು ಜವಾಬ್ದಾರಿ ಹಾಕುನು. ಹ್ಮ್ ಬರೀ ನಾವ್ ಒಟ್ಟು ಜವಾಬ್ದಾರಿ ತಗೊಳೋದಲ್ಲ, ಇಬ್ರು ಗಂಡ ಮಕ್ಳಿಗೆ ಹಾಕುನು ಜವಾಬ್ದಾರಿನ.
ನಂದೇನು ಆಸೆ ಐತಂದ್ರೆ ಇಬ್ರು ನೀವು ಹೆಂಗೆ ಕೂಡಿ ಮಾಡ್ಕೊಂಡು ಜಗಳ ಜೋಟಿ ಮನಿ ಅಂದ ಬಳಕ ಬರೋದು ಹೋಗುದು, ಅವು ಹೆಣ್ಮಕ್ಳು ಇರು ಬಿಡು. ನೀವಿಬ್ರು ಅಣ್ಣ ತಮ್ಮ ಎಂದು ಜಗಳ ಮಾಡಿಲ್ಲ, ಹಂಗನು ಮುಂದೆ ಅವರು ಇಬ್ರು ಹಿಂಗೆ ಹೊಂದ್ಕೊಂಡು ಹೋಲಿ ಅನ್ನೋ ಆಸೆಯಪ್ಪ ನಮ್ದು. ರೇಣಕ್ಕ ಕಾಲಾಗ ನೋಡ್ಕೊಂಡು ಅಡ್ಡಾಡು. ಹ್ಞೂ, ಮತ್ತೆ ಕಾಲಾಗ ತೊಡ್ರ ಅದಾವ ಇವ. ನೈಟಿ ಭಾಳ ಉದ್ದಾಗ್ಯಾವನ, ಆಗ ತಳಗ ಒಂದಿಟ್ಟು ಹಿಡಿಸ್ಬೇಕಿಲ್ಲ. ಯಾರು ಹಿಡಿದು ಕೊಡ್ತಾರ? ಮನೆ ರಾಡಿ ಐತಿ ಬಿಡು, ಹಿಡಿದು ಕೊಡೋರು ಬೇಕಲ್ಲ. ನನ್ನ ಕೈಯಾಗ ಕೊಡ್ಬೇಕಿಲ್ಲ, ನೀಲವನ್ ಕೈಲಿ ಹೋಗಿ ಹಿಡಿಸ್ಕೊಂಡ್ ಬರ್ತಿದ್ದೆ. ಉದ್ದ ಭಾಳ ಆಗ್ಯಾವ, ಕಾಲ ತೊಡ್ರಾಗಿ ಬಿದ್ರ ನೀರ ಹಾಕಿಂದ ಹುಡುಗ್ಬೋದು ನೋಡುನ್ ತಡಿ. ಹಂಗತೆ ಆತಂದ್ರ ಉದ್ದ ಭಾಳ ಅದು ಅಂದ್ರ ನಿನ್ ಕೈಯಾಗ ಕೊಡ್ತೀನಂತ ಹೋಗಿ ಹಿಡಿಸ್ಕೊಂಡ್ ಬರಾಕಂತಮ್ಮ. ಏನಾರ ಹೊಟ್ಟಿಗೆ ಅದು ಹಾಕೊಂಡು ಏನಿಲ್ಲ, ಹಂಗ ವಾಕಿಂಗ್ ಮಾಡಕತ್ತೀವ? ಅವ್ವ ಜ್ಯೂಸ್ ಮಾಡಿಕೊಟ್ಟಿದ್ಲು, ಕುಡ್ದೀನಿ. ಹ್ಞೂ ಆತ ನೋಡಿಲೆ, ಇಲ್ಲೇ ಮನೆ ಮುಂದೆ ವಾಕಿಂಗ್ ಮಾಡುವ ಆತ, ಮುಂದಕ್ಕೆ ತಗ ಹೋಗಕ್ಕೆ ಹೋಗ್ಬೇಡ, ಅದು ಜಾಗ ಚಲೋ ಇಲ್ಲ. ಹೊರಗೆ ಬಂದಾಗ ಇದೊಂದು ಲಿಂಬೆಹಣ್ಣು ಇಟ್ಕೊ ಆಯವ, ಯಾಕಂದ್ರೆ ಕೆಂಪು ತಗೊಳ್ಳಿ ಕೇಕೆ ಹೊಟ್ಲಿ ಬೇರೆ ಅದಿ, ಕಣ್ಣು ಸುಮಾರು ಭಾಳ ಅದಕ್ಕೆ. ಹ್ಞೂ ಆತಾಳೆ ಅಮ್ಮ. ಹೊರ ಬರ್ತೀಯಲ್ಲ ಮ್ಯಾಗ ಒಂದು ಟವಲ್ ಹಾಕೋ. ಹಾಂ, ಅವು ಯಾಕಂದ್ರೆ ಕಣ್ಣಿಗೆ ಕಣ್ಣು ಬಡಿತೆ ಅಂತೇಳಿ ಯಾಕೆ ಬೇಕು, ಹೌದಿಲ್ಲ? ಹ್ಞೂ ಸರಿ ಅಮ್ಮ. ಅತ್ತೀರ ಆ ಬಸವನ ಮೊಮ್ಮಗಳು ದೊಡಕೆಗಳಲ್ಲ, ಅವರು ಬಾ ಅಂತಂದಿದ್ರು, ನೀವು ಹೋಗ್ಲಿಲ್ಲ ಸೋಬಾನೆ ಪದ ಹಾಡಾಕ ಬಾ ಅಂತ ಎರಡು ಮೂರು ಸಲ ಕರೆದು ಹೋಗ್ಯಾರ್ರಿ.
ಯವ್ವ, ಇದು ನಮಗೆ ಒಲ್ಲೆ ಅನ್ನಕ್ಕೂ ಬರೋದು ಬಿಡಾಕು ಬರೋದು. ಆತ್ ನಡಿ, ಬರ್ತೀನಿ. ಹಂಗ ಹುಡುಗಿಗೆ ಒಂದಿಟ್ಟು ಹೆಚ್ಚಾದ ಕೊಡು, ಇವತ್ತು ಕೊಟ್ಟು ಬಂದ್ಬಿಡ್ತೀನಿ. ಒಂದು ಸೀರೆ ನೋಡಿ, ಒಂದು ಎರಡು ನೂರು ಮುನ್ನೂರು ರೂಪಾಯ್ದು ಒಂದು ಸೀರೆ ಇಟ್ಬಿಡು. ಎಲ್ಲಿ ಅಡಿಗೆ ಪಡಿಗೆ ಮಾಡಿ ಕಟ್ಟ ಕೊಡಕ್ಕೆ ಹೋಗುನು ಬ್ಯಾಡ, ಬಡ ಬಡ ಹೆಚ್ಚ ಕೊಟ್ಬಿಡು, ಕೊಟ್ಟು ಬಂದ್ಬಿಡ್ತೀನಿ. ಹ್ಞೂ ಆತಾಡ್ರಿ ಅತ್ತಿ. ಹ್ಞೂ ನೈಟಿ ತಂದು ಕೊಟ್ರ ಈಕಿಗೆ. ಹ್ಞೂ ಹೆಚ್ಚಿಂದ ಐತಿ ಸಡಗ್ರ. ಏನು ತರಾವರಿ ಅಡಿಗೆ ಮಾಡೋದು ಏನು, ತಿನ್ಸೋದು ಏನು. ಹ್ಞೂ ಜೋರ್ದಾರ ಐತಿ. ಈಕಿನ ನೋಡು, ಉಚಿತ ಉದ್ರಿತ ಅಂತ ಹೆಂಗೆ ಅಡ್ಡಾಡಕತ್ತ.
ರೇಣು ಅವ್ರು ವಾಕಿಂಗ್ ಮಾಡಕತ್ತೀರಿ?
ಯವ್ವ, ಯಾರನ್ನ ಅನ್ಕೊಂಡೆ ನಾನು, ನಂಗೆ ಹೆದರಿಕೆನ ಬಂದ್ಬಿಡ್ತಿ ಏಕದಮ್ಕ ನೀವು ಬಂದ್ರಲ್ಲ.
ಹಂಗ ದಡಗ್ನ ಹೆದರದು ಮಾಡಬಾರ್ದು. ಇಲ್ಲಿ ಯಾರು ಬರ್ತಾರ?
ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಈಕಿನ ನೋಡಕ್ ಬರಕತ್ತ ನೀವು. ಏನೋ ಐತಿ ಇದು ಗದ್ಲಾಟ.
ರೇಣು ಅವ್ರ ಅದೇ ಹೇಳಿದ್ರಲ್ಲ ತ್ರಿವೇಣಿ ಅವ್ರ ಬುಕ್ಕ, ಇದು ಭಾಳ ಚಂದ ಐತಿ ನೋಡ್ರಿ, ತಗೋರಿ, ಆ, ಓದ್ರಿ.
ಅಯ್ಯೋ, ನೀವು ಮೊನ್ನೆ ತಂದು ಕೊಟ್ರಲ್ಲ ಆ ಬುಕ್ಕನ ನಾನು ಓದಕ್ಕಾಗಿಲ್ಲ, ಅರ್ಧ ಓದಿನಿ ಹಂಗೆ ಇಟ್ಟಿನಿ.
ನಿಮ್ಗೆ ಯಾವಾಗ ನಿಗುತ್ತ ಅವಾಗ ಓದ್ರಿ. ನಾನು ಲೈಬ್ರರಿಗೆ ಹೋಗಿದ್ನೆ, ಅವಾಗ ನೀವು ಹೇಳಿದ್ ನೆನಪಾಯ್ತ, ಅದಕ್ಕೆ ತಗೊಂಡು ಬಂದೆ. ನೀವೇನ್ರಿ ನನಗೆ ರೀ ರೀ ಅಂತ ಕರೆಯೋದು? ಲಕ್ಷ್ಮಣ್ ಅಂತ ಕರೀರಿ.
ಅದು ಮೊದಲಿಂದನ ರೂಢ ಆಗ್ಬಿಟ್ಟೈತಲ್ಲ, ಅದು ನಂಗೆ ಒಂಥರ ಅನಿಸ್ತೈತಿ ಕರಿಯಾಕ.
ಇನ್ಮ್ಯಾಗಿದ್ದ ನನಗೆ ಲಕ್ಷ್ಮಣ್ ಅಂತ ಕರೀರಿ ಸಾಕು.
ಓ, ನನಗೆ ಹೇಳಕತ್ತೀರಿ ನೀವು? ನೀವು ನನಗೆ ರೀ ಹಾಕಿ ಮಾತಾಡ್ತೀರಿ, ನೀವು ರೇನು ಅನ್ರಿ ಸಾಕು.
<laughs> ಆಯ್ತು ತಗೋರಿ ನೀವು ಬುಕ್ ಓದು. ಇದು ಬುಕ್ ಮುಗೀತಂದ್ರೆ ಹೇಳಿ, ಓದೋದು ಮುಗೀತಂದ್ರೆ ನನಗೆ ಫೋನ್ ಹಚ್ಚಿ ನಾ ಇನ್ನೊಂದು ಬುಕ್ ತರ್ತೀನಿ ಅಂತ.
ಲಕ್ಷ್ಮಣ, ಅದೇನೋ ಕೆಲಸ ಐತಂತಂದ್ರೆ ಹೋಗಿಲ್ಲನ?
ಹ್ಮ್ ನಾ ಒಂದು ವಾರ ರಜಾ ತಗೊಂಡೀನಿ. ಅಂದ್ರೆ ನಂದು ಒಂದು ಎಕ್ಸಾಮ್ ಐತಿ, ಎಕ್ಸಾಮ್ ಕಟ್ಟೀನಿ, ಸ್ವಲ್ಪ ಓದ್ಕೊಳೋದಿತ್ತು, ಅದಕ್ಕೆ ಹೋಗಿಲ್ಲ. ಇನ್ನು ಒಂದು ವಾರ ಬಿಟ್ಟು ಹೋಗ್ತೀನಿ.
ಸರಿ ಆಯ್ತು
ರೇಣು ಹುಷಾರ, ಕಾಲಾಗದು ನೋಡ್ಕೊಂಡು ಅಡ್ಡಾಡ, ಟ್ಯಾಬ್ಲೆಟ್ ಅದು ಹೊತ್ತೊತ್ತಿಗೆ ತಗೋ.
ಆತು. ಹ್ಞೂ ಇವೇನು ಈಕಿನ ಇಷ್ಟು ಬಡ್ಕೊಳಕತ್ತಾನ, ಇಟ್ಟು ಕೇರ್ ತೊಗೊಂತಾನ ಅಂದ್ರೆ ಏನೇ ಐತಿ ಒಂದು ಒಳಗೆ ಈಕಿ ಮ್ಯಾ ಮನಸ್ಸು ಐತಿನ ಯಾರಿಗೆ ಗೊತ್ತು. ಈಗ ನೋಡಿ ಹಾಂ ಗಂಡ್ಸತ್ ಇನ್ನೂ ಭಾಳ ದಿನ ಆಗಿಲ್ಲ, ಆಲೇ ಅವನು ಕೂಡ ನಕ್ಕೊಂತ ಮಾತಾಡೋದು ನೋಡು, ಮುಂದೆ ಏನು ತಿಳ್ಕೊಂತಾರ ಅನ್ನೋ ಕಬರ್ ಇರಾಕಿಲ್ಲ ನೀಕಿಗೆ.
ಸರಿ ಆಯ್ತು, ನೀವು ವಾಕಿಂಗ್ ಮಾಡಿರಿ, ನಾನು ಮತ್ತೆ ಸಿಗ್ತೀನಿ ಅಂತ ನಿಮ್ಗೆ.
ಸರಿ, thanks Lakshmana.
Thanks ಇದಕ್ಕೆ.
ಬುಕ್ಕ ತಂದು ಕೊಟ್ಟಿದ್ದಕ್ಕೆ.
ಸರಿ, ಓಕೆ, ಬಾಯ್, ಟೇಕ್ ಕೇರ.
ಅವ್ನು ನೋಡ ಈಕಿ ಮಕ ಹೆಂಗೆ ಅಳ್ತತ್ ನೋಡು. ಹ್ಞೂ ಮತ್ತೇನಾರ ಗದ್ಲಾಟ ಐತಿನ? ರೇಣು ಏನು ಮಾಡಕತ್ತಿ? ವಾಕಿಂಗ್ ಮಾಡಕತ್ತೀನಿ ವೈನಿ, ನೋಡಿನೂ ಕೇಳಕತ್ತಿರಲ್ಲ. ಅರ್ಬಿ ತಕೊಳಕಂತ ಬನ್ಯಾ? ಯಾವ್ದೋ ದುನಿಯಾ ಅಂತ. ಇಲ್ಲಿ ಯಾರು ಬಂದಿಲ್ಲ ವೈನಿ? ಇಲ್ವಾ, ಯಾರ್ದ ಗಂಡ್ಮಕ್ಳು ಬಾಯದಂಗ ಆತಾಳ. ಓ ಆಗ ಇವು ಮಲ್ಲಪ್ಪ ಮಾಮರ್ ಇದಾರಲ್ಲ, ಅವ್ರ ತಮ್ಮ ಬಂದಿದ್ರ, ನನಗೆ ಬುಕ್ ತೊಗೊಂಬಂದಿದ್ರ, ಲೈಬ್ರರಿಗೆ ಹೋಗಿದ್ರಂತೆ. ಹೌದನ? ಹ್ಞೂ ರೇಣು ಒಂದು ಮಾತು ಹೇಳ್ತೀನವ, ತಪ್ಪು ತಿಳ್ಕೊಬೇಡ ನೀನು. ಇಲ್ಲಿ ಹೇಳ್ರಿ ವೈನಿ. ಹ್ಞೂ ನೋಡುವ, ನಿನ್ ಗಂಡ್ಸತ್ ಈಗ ಭಾಳ ದಿನ ಆಗಿಲ್ಲ, ಮತ್ತು ನೀ ತಪ್ಪು ತಿಳ್ಕೊಬೇಡವ, ಮತ್ತು ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ.
ನೀನು ಅದು ಲಕ್ಷ್ಮಣನ್ ಕೂಡ ನಕ್ಕೊಂತದ ಮಾತಾಡೋದು ನೋಡಿ ಯಾರು ನೋಡಿದ್ರೆ ಏನು ತಿಳ್ಕೊಳಕಿಲ್ಲ, ಹೌದಿಲ್ಲ? ನೋಡುವ, ನಾವು ಸುದ್ದಿದ್ರು ಮಂದಿ ನೋಡುವಾರ ಕಣ್ ಸುದ್ದಿರಂಗಿಲ್ಲಲ್ಲ. ಅದಕ್ಕೆ ಈ ಮಾತು ಹೇಳಿದ್ನವ, ಮತ್ತೆ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ. ಏನೋ ನಮ್ಮ ನಾದ್ನಿ ಅಂತೇಳಿ ನಾ ಹೇಳಿದ್ನೆ. ನಾ ಯಾಕೆ ತಲೆ ಕೆಡಿಸ್ಕೊಳ್ರಿ ಅನ್ನೋರು ಅನ್ಕೊಂತಿರ್ತಾರ. ನಾ ಏನು ಅನ್ನೋದು ನನಗೆ ಗೊತ್ತೈತಿ, ಅವ್ರು ಏನು ಅನ್ನೋದು ಅವ್ರಿಗೆ ಗೊತ್ತೈತಿ. ನಾ ಯಾರ ಬಗ್ಗೆನೂ ತಲೆನೂ ಕೆಡಿಸ್ಕೊಳಂಗಿಲ್ಲ. ಯಾಕೆ ಹೇಳು, ತಪ್ಪು ಮಾಡಿದಾಗ ಒಬ್ಬ ಮನುಷ್ಯ ಹೆದರ್ಬೇಕು. ನಾ ಏನೂ ತಪ್ಪ ಮಾಡಿಲ್ಲ, ನಾ ಯಾಕೆ ಅದನ್ನ ತಿಳ್ಕೊಳಕ್ ಹೋಗಲ್ರಿ ವೈನಿ. ನೀವು ಯಾವ್ದ್ಯಾವ್ದು ನೋಡಿ ಏನೇನು ಅನ್ಕೊಂಡು ನೀವು ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ ವೈನಿ. ಹ್ಞೂ ನೋಡವ, ಇದ್ದ ಹಕ್ಕಿಕತಿ ಹೇಳಿದ್ನ್ಯಾ, ಮತ್ತು ನಾಲ್ಕು ಮಂದಿ ನಾಲ್ಕು ಮಾತು ಮಾತಾಡ್ತಾರ, ನೀವು ನೀ ತಪ್ಪು ತಿಳ್ಕೊಂಡು. ಸರಿ, ನಂದು ಕೆಲಸ ಐತಿ. ಅವಳು ನನಗಂತ ನೋಡು, ಎಂತಾಕಿರ್ಬೇಕಿ? ಹಾಂ, ಗಟ್ಟು ಗದ್ಗೆ ವಲ್ಲ ನೀಕಿ ಇವ್ರ ಪಿಸ್ರಿ ಹಗ್ರ ಇಲ್ಲಿ ತಗೋ ಈಕಿ. ಏನೈತಿ ಅದಕ್ಕೆ ಇಷ್ಟೆಲ್ಲ ಅಭಿಷಾಳ. ಹ್ಞೂ.